ಇವತ್ತೊಂದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ತಂದಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಏನು ಅಂದರೆ, ಸುಮಾರು ದಿನದಿಂದ ನನಗೆ ಕೆಲವೊಂದು ಕಮೆಂಟ್ಸ್ಗಳು ಬರ್ತಿದೆ, ಅವ್ರಿಗೋಸ್ಕರ ಇವತ್ತಿನ ಸ್ಪೆಷಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಅಂದರೆ, ಹೇಮಾ ಯಾವ್ಯಾವ ಪ್ರಾಡಕ್ಟ್ಸ್ ನೀವು ತಗೊಂಡಿದ್ದೀರೋ ದಯವಿಟ್ಟು A to Z ಒಂದು ವಿಡಿಯೋ ಮಾಡಿ ಅಂತ ಸುಮಾರು ಜನ, ಶಿಲ್ಪಾ ಅಂತ ಅಂದ್ಕೊಳ್ತೀನಿ, ಮತ್ತು ಶಿಲ್ಪಾ ಮತ್ತು ರೀಮಾ ಅನ್ನೋರು ನನಗೆ ಕಮೆಂಟ್ ಹಾಕಿದರು, ಸುಮಾರು ದಿನಗಳೇ ಆಯಿತು. ಸೊ ಇವತ್ತು ಅವ್ರಿಗೋಸ್ಕರ, ಶಿಲ್ಪಾ ಮತ್ತು ರೀಮಾ ಅವ್ರಿಗೋಸ್ಕರ ಇವತ್ತಿನ ವೀಡಿಯೋ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಹೇಮಾ, ನೀವು ಏನೇನು ತೊಗೊಂಡಿದ್ದೀರಾ ಆಯುರ್ವೇದಿಕ್ ಪ್ರಾಡಕ್ಟ್ಸು ನಮಗೊಂಚೂರು ತೋರಿಸಿ, ನಾವು ತೊಗೊಳ್ಬೇಕು ಅಂತ ನನಗೆ ಕಮೆಂಟ್ಸ್ ಹಾಕಿದರು. ಸುಮಾರು I think 15-20 days ಆಯಿತು. ಸಾರಿ ನಿಮ್ಮಿಬ್ರಿಗೂ. ಇವತ್ತು ಆ ವಿಡಿಯೋ ತರ್ತಾ ಇದ್ದೀನಿ. ಯಾವ್ಯಾವ ಅವೈಲಬಲ್ ಇದೆ ಪ್ರಾಡಕ್ಟ್ಸು ನಮ್ಮ ಆಯುರ್ವೇದಿಕ್ ಕೋಟಕಲ್ ಶಾಪಲ್ಲಿ. ಇದು ನಮ್ಮ ಆಯುರ್ವೇದಿಕ್ ಅಂತಲೇ ಅಲ್ಲ friends, Amazon, Flipkart, okay, Meesho and ನಿಮ್ಮ ಏರಿಯಾಲಿ ಎಲ್ಲೆಲ್ಲೇ ಕೋಟಕಲ್ ಆಯುರ್ವೇದಿಕ್ ಶಾಪ್ ಅಥವಾ ಏನಂತೀವಿ ಗಂದಿಗೆ ಅಂಗಡಿ ಅಲ್ಲೂ ಸಿಗುತ್ತೆ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಇವತ್ತಿನ ವೀಡಿಯೋ ಸುಮಾರಷ್ಟು ಪ್ರಾಡಕ್ಟ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೋಗೋಣ ಡೈರೆಕ್ಟ್ ಇವತ್ತಿನ ವೀಡಿಯೋ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾಟ್ಸಪ್ಪಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಅವ್ರೇನಾದ್ರು ಬೈ ಮಾಡಂಗಿದ್ರೆ ಬೈ ಮಾಡ್ಕೊಳ್ಳಿ, ಓಕೆನಾ? ಏನಿಲ್ಲ, 20 ರೂಪಾಯಿ, 40 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಅಷ್ಟೇ ಆ ಪ್ರಾಡಕ್ಟ್ ರೇಟು. 100 ರೂಪಾಯಿ ಒಳಗೆ ನಿಮಗೆ 3ರಿಂದ 4 ಪ್ರಾಡಕ್ಟ್ ಬಂದುಬಿಡುತ್ತೆ. ಬನ್ನಿ ಇವತ್ತಿನ ವೀಡಿಯೋ. ಕೆಲವೊಂದು ಪ್ರಾಡಕ್ಟ್ಸ್ ಮಾತ್ರ ತೊಗೊಂಡಿದ್ದೀನಿ. ಇಂಡಿಗೋ, ಹೆನ್ನ, ಕಸ್ತೂರಿ ಅರಿಶಿನ ಮತ್ತು ನಮ್ಮ ರೋಸ್ ಮೇರಿ ಅದೆಲ್ಲ ಬಿಟ್ಬಿಟ್ಟಿದ್ದೀನಿ, ಓಕೆನಾ? ಸೊ ಅದೆಲ್ಲ ನಾನು ನೆಕ್ಸ್ಟ್ ಯಾವಾಗಾದರೂ ವೀಡಿಯೋ ಮಾಡ್ತೀನಿ. ಈಗ ಫಸ್ಟು ಆರೆಂಜ್ ಪೀಲ್ ಪೌಡ್ರು, ಓಕೆನಾ? ಆರೆಂಜ್ ಪೀಲ್ ಪೌಡ್ರು ನೋಡಿದ್ರಾ? ನೆಕ್ಸ್ಟು ಮಂಜಿಷ್ಟ. ಮಂಜಿಷ್ಟ ಬೇರೆ, ಮುಲತಿ ಬೇರೆ. Liquorice is nothing but mulethi. Manjistha mulethi ಎರಡೂ ನಿಮಗೆ ಪಿಗ್ಮೆಂಟೇಷನ್ ವರ್ಕ್ ಆಗುತ್ತೆ. ಇದು ಶೀಕೆಕಾಯಿ, ಇನ್ನೂ ನಾನು ಯೂಸ್ ಮಾಡಿಲ್ಲ, ಶೀಕೆಕಾಯ್ದು ಯೂಸ್ ಮಾಡ್ತೀನಿ. ರೀಟಾ ಫೈನ್. ಇದು ಏನೇನಿಗೆ ಬೆನಿಫಿಟ್ ಅಂತ ಹೇಳ್ತೀನಿ. ಇವಾಗ ಹೇಳಿದ್ದು ಆರೆಂಜ್ ಪೀಲ್ ಪೌಡ್ರು ನಿಮಗೆ ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು, ಅದೊಂದು 50 ರೂಪಾಯಿ, ಓಕೆನಾ? ನೆಕ್ಸ್ಟು ಮಂಜಿಷ್ಟ ಬಂದ್ಬಿಟ್ಟು 40 ರೂಪಾಯಿ. ಪಿಗ್ಮೆಂಟೇಷನ್ ಅವರು ಸ್ಕಿನ್ ವೈಟ್ನಿಂಗ್ ಆಗಬೇಕು ಅನ್ನೋರು ಯೂಸ್ ಮಾಡಬೇಕು, ಸ್ಕಿನ್ ಬೆಳ್ಳಕ್ಕಾಗಬೇಕು ಅನ್ನೋರು ಯೂಸ್ ಮಾಡಬೇಕು. ನೆಕ್ಸ್ಟು ಮುಲತಿ, ಅದು ಪಿಗ್ಮೆಂಟೇಷನ್ಗೆ ಫೈನ್. ಇದು ನೀಮ್ ಲೀವ್ಸ್ ಬಂದ್ಬಿಟ್ಟು ಪಿಂಪಲ್ಸ್ ಇರೋರಿಗೆ. ಇದ್ರ ಬೆಲೆ ಎಷ್ಟು ಗೊತ್ತಾ? 20 ರೂಪಾಯಿ 50. ನಾನು ಬಳಸಿರೋದು ಹೆಸರು ಕಾಳು, ಓಕೆ. ಹೆಸರು ಕಾಳು ಬಂದ್ಬಿಟ್ಟು ಅದೇ ಗ್ರೀನ್ ಗ್ರಾಮ್ ದಾಲ್ ಅಂತ ಹೇಳ್ತೀವಲ್ಲ, ಅದು 20 ರೂಪಾಯಿ 50 ಗ್ರಾಮ್ ಇದೆ, ಫೈನ್. ನೆಕ್ಸ್ಟು ನಾನು ಆವಾಗಲೇ ನಿಮಗೆ ಇದು ತೋರಿಸ್ದೆ ಅಲ್ವಾ, ರೀಟಾ ಮತ್ತು ಶೀಗೆಕಾಯಿ. ಇದು 20 ಮತ್ತು 30, ಎಸ್, ಹಾಂ ಸಾರಿ, 30 30, 30 30, ಎರಡು ಶೀಗೆಕಾಯಿ ಇದೆರಡು. ನೆಕ್ಸ್ಟ್ ಇದು ಹೈಬಿಸ್ಕಸ್ ಎಲೆಯ ಪುಡಿ. ಎಲೆಯ ಪುಡಿ, ಎಲೆ ಅಂತ ಯಾಕೆ ಹೇಳ್ತೀನಿ ಅಂದರೆ ಹೇಳ್ತೀನಿ. ಇದು ಎಲೆಯ ಪುಡಿ, ಹೈಬಿಸ್ಕಸ್ ದಾಸವಾಳದ ಎಲೆಯ ಪುಡಿ, ಫೈನ್.
ಇದು ದಾಸವಾಳ ಹೂವಿನ ಪುಡಿ. ಅರ್ಥ ಆಯ್ತಾ ಈಗ ನಿಮಗೆ? ಅದು ಎಲೆ, ಇದು ಹೂವು. ಅದು 50, ಇದು 40, 25 ಗ್ರಾಮ್ಗೆ ಅದು 50. ಫೈನ್. ನೆಕ್ಸ್ಟು ಇದು ಹೆಸರು ಕಾಳು. ಇದು ಮತ್ತು ಹೆಸರು ಕಾಳು ತೊಗೊಂಡಿದ್ದೀನಿ. ಹೆಸರು ಕಾಳು ಹಿಟ್ಟು ಅಂತ ಹೇಳ್ತೀವಲ್ಲ, ಸೇಮ್ ಗ್ರೀನ್ ಗ್ರಾಮ್ದೆ ಬೇರೆ ಬ್ರ್ಯಾಂಡ್ ತೊಗೊಂಡಿದ್ದೀನಿ. ಇದೆಷ್ಟು ಗೊತ್ತಾ? ಇದೆಲ್ಲ 50 ರೂಪಾಯಿ. ಈ ಪ್ಯಾಕೆಟಲ್ಲಿ ಬರೋದೆಲ್ಲ 50 ರೂಪಾಯಿ ಫ್ರೆಂಡ್ಸ್ ಇದು. ನೆಕ್ಸ್ಟು ಇದು ನನ್ನ ಫೇವ್ರೆಟ್ ಬೀಟ್ರೂಟ್ ಪೌಡರ್. ಇದು 50 ರುಪೀಸ್. ಈ ಥರ ಪ್ಯಾಕಿಂಗ್ ಎಲ್ಲ ಬರೋದು 50 ರುಪೀಸ್. ನಾನು ಹೇಳಿದ್ನಲ್ಲ, ಇನ್ನೂ ಒಂದಷ್ಟು ನಲಪ ಮರಾಡಿ ನಿಮಗೆಲ್ಲ ಗೊತ್ತಿದೆ. ಫೈನ್. ಕುಂಕುಮಾದಿ ತೈಲ ಗೊತ್ತಿದೆ, ಸ್ಯಾಂಡ್ಲ್ವುಡ್ ಗೊತ್ತಿದೆ. ನಿನ್ನೆ ಒಂದು ಹರ್ಬಲ್ದು ಮಾಡಿದ್ನಲ್ಲ, ನಟ್ ಗ್ರಾಸ್, ಅಡಿಕೆ ಹುಲ್ಲು. ಎಲ್ಲಾದರೂ ಅಡಿಕೆ ಹುಲ್ಲು ಕೇಳಿದ್ದೀರಾ ನೀವು? ಅದು ಬೆನಿಫಿಟ್ ಗೊತ್ತಿದೆಯಾ ನಿಮಗೆ? ಸುಮಾರು ಜನಕ್ಕೆ ಗೊತ್ತಿರಲ್ಲ. ನಿನ್ನೆ ನಾನು ವೀಡಿಯೋ ಹಾಕಿದ್ಮೇಲೆ ಎಲ್ಲರೂ ಹುಡುಕೊಂಡು ಹೋಗಿರ್ತಾರೆ. ಗ್ಲೋ ಯಾವ ರೀತಿ ಇದೆ ನೋಡಿ. ಸೊ ಇದೇ ನೀವು ಮದುಮಗಳಿಗೆ ಮಾಡಿದ್ರೆ ಹೆಂಗಿರತ್ತೆ ಅಲ್ವಾ? ಸೊ ಹೇಮ ಒಂದೇ ಒಂದು ಪೇಸ್ಟಲ್ಲೇ ಇಷ್ಟು ಶೈನಿಂಗು. ಸೊ ಇದೇ ನೀವು ಮದುಮಗಳಿಗೆ ದಿನಾ ಮಾಡಿದ್ರೆ ಕಳೆದೋಗ್ಬಿಡ್ತೀರ. ಸೊ ಇಷ್ಟು ಪ್ರಾಡಕ್ಟ್ಸ್ ಇದೆ, ಇನ್ನೂ ಒಂದಷ್ಟಿದೆ, ಅದನ್ನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಅಂತ ಹೇಳ್ದ ಲೆಂದಿ ಆಗಿಬಿಡುತ್ತೆ ವೀಡಿಯೋ, ಬೋರಿಂಗ್ ಮಾಡಬಾರ್ದು. ಸೊ ಯಾರಿಗಾದ್ರೂ ಬೇಕಾದರೆ ನಮ್ಮ ಆಯುರ್ವೇದಿಕ್ ಶಾಪಲ್ಲಿದೆ, ಕೊಂಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ. ಸಂಜೆ ಇನ್ನೊಂದು ತರ್ತಾ ಇದ್ದೀನಿ, ಒಂದು ಸೀಕ್ರೆಟ್ ಆಯುರ್ವೇದಿಕ್ ಹರ್ಬ್. ಅದಕ್ಕೆ ಬೆನಿಫಿಟ್ಸ್ ಏನು, ಅದು ಯೂಸಸ್ ಏನು ಅಂತ ನೀವೆಲ್ಲ ಶಾಕ್ ಆಗ್ತೀರ. ಅಯ್ಯೋ ಹೇಮ, ಇದರಲ್ಲಿ ಇಷ್ಟು ಬೆನಿಫಿಟ್ ಇದೆಯಾ ಅಂತ. ಓಕೆನಾ? ಆ ಶಾಕ್ಗೋಸ್ಕರ ಕಾಯ್ತಾ ಇರ್ರಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.